Janara Tv Kannada, ಕನ್ನಡಿಗರಿಂದ ಕನ್ನಡಿಗರಿಗಾಗಿ. ಜನರ ಟಿವಿಯ ಪ್ರೀತಿಯ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಮರಳಿ ಸ್ವಾಗತ. ವೀಕ್ಷಕರೇ, 21 ಮಾರ್ಚ್ 2025ರಿಂದ ಏಪ್ರಿಲ್ 4, 2025ರವರೆಗೂ ನಡೆದ ಕರ್ನಾಟಕದ ಎಸ್ಎಸ್ಎಲ್ಸಿ 10ನೇ ತರಗತಿ ಪರೀಕ್ಷೆಯ ಫಲಿತಾಂಶವನ್ನು ಕರ್ನಾಟಕದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ಅವರು ಮೇ 2, 2025ರಂದು ಬೆಂಗಳೂರಿನ ಕೆಎಸ್ಇಬಿ ಕಚೇರಿಯಲ್ಲಿ ಫಲಿತಾಂಶಗಳನ್ನು ಪ್ರಕಟಿಸಿದರು. ವಿದ್ಯಾರ್ಥಿಗಳು ತಮ್ಮ ಫಲಿತಾಂಶವನ್ನು karresults.nic.in ಅಥವಾ kseab.karnataka.gov.in ನಲ್ಲಿ ರೋಲ್ ನಂಬರ್ ಮತ್ತು ಜನ್ಮ ದಿನಾಂಕದಿಂದ ನೋಡಬಹುದು. ಈ ಪರೀಕ್ಷೆಯಲ್ಲಿ ಒಟ್ಟು 8,96,447 ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಹುಡುಗರಲ್ಲಿ 3,90,311 ವಿದ್ಯಾರ್ಥಿಗಳಲ್ಲಿ 2,26,637 ಉತ್ತೀರ್ಣರಾಗಿದ್ದಾರೆ. ಹುಡುಗಿಯರಲ್ಲಿ 4,00,579 ವಿದ್ಯಾರ್ಥಿಗಳಲ್ಲಿ 2,96,438 ಉತ್ತೀರ್ಣರಾಗಿದ್ದಾರೆ. ಈ ವರ್ಷ ಶೇಕಡ 62.34 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಇದರಲ್ಲಿ ಹುಡುಗರ ಉತ್ತೀರ್ಣ ಶೇಕಡ 58.07, ಹುಡುಗಿಯರದು ಶೇಕಡ 74. ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ಹುಡುಗಿಯರು ಮೇಲುಗೈ ಸಾಧಿಸಿದ್ದಾರೆ. ನಗರಗಳ ಶಾಲೆಯ 3,35,446 ವಿದ್ಯಾರ್ಥಿಗಳಲ್ಲಿ ಶೇಕಡ 67.05 ಉತ್ತೀರ್ಣರಾಗಿದ್ದಾರೆ. ಗ್ರಾಮಾಂತರ ಶಾಲೆಯ 4,55,444 ವಿದ್ಯಾರ್ಥಿಗಳಲ್ಲಿ ಶೇಕಡ 65.47 ಉತ್ತೀರ್ಣರಾಗಿದ್ದಾರೆ. ಕರ್ನಾಟಕ ಎಸ್ಎಸ್ಎಲ್ಸಿ ಗ್ರೇಡ್ ವಾರು ಫಲಿತಾಂಶಗಳು ಇಲ್ಲಿದೆ ನೋಡಿ. 90ರಿಂದ 100 ಶೇಕಡ 55,066 ವಿದ್ಯಾರ್ಥಿಗಳು ಪಡೆದಿದ್ದಾರೆ. 80ರಿಂದ 89 ಶೇಕಡ 96,536 ವಿದ್ಯಾರ್ಥಿಗಳು ಪಡೆದಿದ್ದಾರೆ. 70ರಿಂದ 79 ಶೇಕಡ 1,14,852 ವಿದ್ಯಾರ್ಥಿಗಳು ಪಡೆದಿದ್ದಾರೆ. 60ರಿಂದ 69 ಶೇಕಡ 1,26,541 ವಿದ್ಯಾರ್ಥಿಗಳು ಪಡೆದಿದ್ದಾರೆ. 50ರಿಂದ 59 ಶೇಕಡ 1,09,762 ವಿದ್ಯಾರ್ಥಿಗಳು ಪಡೆದಿದ್ದಾರೆ. 35ರಿಂದ 49 ಶೇಕಡ 20,318 ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಈ ವರ್ಷ ನಿಜವಾಗಿಯೂ ಅಪರೂಪದ ಸಾಧನೆ ಏನೆಂದರೆ 22 ವಿದ್ಯಾರ್ಥಿಗಳು 625ಕ್ಕೆ 625 ಅಂಕಗಳನ್ನು ಗಳಿಸಿದ್ದಾರೆ. ಇದರಲ್ಲಿ ಸರ್ಕಾರಿ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಇದ್ದಾರೆ. ಇದು ಹೆಮ್ಮೆಯ ವಿಚಾರ. ಅದರಲ್ಲೂ ದಕ್ಷಿಣ ಕನ್ನಡ ಶೇಕಡ 91.12ರೊಂದಿಗೆ ಮೊದಲ ಸ್ಥಾನ ಪಡೆದುಕೊಂಡಿದೆ. ಇದಾದ ಮೇಲೆ ಉಡುಪಿ 89.96%, ಉತ್ತರ ಕನ್ನಡ 83.19%, ಶಿವಮೊಗ್ಗ 82.29% ಹಾಗೂ ಕೊಡಗು 82.21%.
ಶಿಕ್ಷಣ ಜೀವನದ ಒಂದು ಹಂತ ಮಾತ್ರ. ಟಾಪರ್ ಆಗದಿದ್ದರೂ ಮುಂದಿನ ಹಂತ ನಿಮಗಾಗಿ ಕಾಯುತ್ತಿದೆ. ಉತ್ತಮವಾಗಿ ಓದಿ, ನಿಮ್ಮ ಕನಸುಗಳನ್ನು ಬೆನ್ನು ಹತ್ತಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ಇದು ನಿಮ್ಮ ಪರಿಶ್ರಮ, ನಿರಂತರ ಅಧ್ಯಯನ ಮತ್ತು ಆತ್ಮವಿಶ್ವಾಸದ ಫಲ. ಇಂದಿನ ಯಶಸ್ಸು ನಾಳೆಯ ಭವಿಷ್ಯ ನಿರ್ಮಾಣಕ್ಕೆ ಮೂಲಸ್ತಂಭವಾಗಲಿ. ಚಿಕ್ಕ ಯಶಸ್ಸುಗಳನ್ನು ಆಚರಿಸಿ, ಭವಿಷ್ಯದಲ್ಲಿನ ದೊಡ್ಡ ಸಾಧನೆಗಳಿಗೆ ಸಿದ್ಧರಾಗಿ. ಟಾಪ್ ಮಾಡಿದ ವಿದ್ಯಾರ್ಥಿಗಳಿಗೆ ವಿಶೇಷ ಅಭಿನಂದನೆ. ನೀವು ಇತರರಿಗೆ ಪ್ರೇರಣೆ. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು 625 ಅಂಕ ಗಳಿಸಿದ್ದು ನಮ್ಮ ಶಿಕ್ಷಣ ವ್ಯವಸ್ಥೆಗೆ ನಂಬಿಕೆಯ ಹೊಸ ಬೆಳಕು ಕೊಟ್ಟಿದೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಬಹುದು. ನಿಮ್ಮ ಬೆಂಬಲವೇ ನಮಗೆ ಸ್ಫೂರ್ತಿ.